ಇವತ್ತಿನ ದಿನ ಆದಿನಾಥ್ ದಿಗಂಬರ್ ಜೈನ್ ಮಂದಿರ ಹಾರುಗೇರಿ ಒಳಗೆ ಸಾಮೂಹಿಕ ನಮೋಕಾರ ಮಂತ್ರ ಪಠಣವನ್ನು ಸಕಲ ಜೈನ್ ಸಮಾಜ ಮಾಡಿತು. ಈ ನಮೋಕಾರ ಮಹಾಮಂತ್ರ ಯಾಕೆ ಇದನ್ನು ಪಠಣ ಮಾಡಿಪ್ಪ ಅಂದ್ರೆ ಇಷ್ಟ ರಾಜ್ಯ ಎಲ್ಲ, ದೇಶ ಎಲ್ಲ, ವಿಶ್ವದೊಳಗೆಲ್ಲ ನೂರ ಇಪ್ಪತ್ತು ದೇಶದೊಳಗೆ ನಮೋಕಾರ ಮಂತ್ರ ಪಠಣ ಆಗಿದೆ. ಅಂದ್ರೆ ಎಲ್ಲ ದೇಶ ಶಾಂತಿ ಆಗಬೇಕು, ವಿಶ್ವ ಶಾಂತಿ ಬೇಕು, ಎಲ್ಲ ಸುಖ ಶಾಂತಿ ಸಮೃದ್ಧಿ ಆಗಬೇಕು, ಪಾಪ ಎಲ್ಲ ದೂರ ಆಗಬೇಕು. ತಮ್ಮ ಪವಿತ್ರ ಭಾವನೆಗಳಿಂದ ಜಪ ಮಾಡೋದ್ರಿಂದ ಈ ದೇಶಕ್ಕೆ ಎಲ್ಲ ಒಂದು ಸುಖ ಶಾಂತಿ ಸಮೃದ್ಧಿ ಕೊಡುವಂಥದ್ದು ಈ ಮಹಾಮಂತ್ರವಾಗಿ ಶಕ್ತಿ ಇದೆ. ಅಂಥ ಮಹಾಮಂತ್ರ ಯಾರ್ಯಾರು ಜಪ ಮಾಡಿದಾರಲ್ಲ ಅವರಿಂದ ಸುಖ ಶಾಂತಿ ಸಮೃದ್ಧಿ ಸಿಗತ್ತೆ. ಆ ಜಪಾಕರ್ ಭಾವನಾ ಇದು ನಮ್ಮ ರಾಜ್ಯ ದೇಶ ವಿಶ್ವನ ಸಮೃದ್ಧಿ ಆಗ್ಬೇಕನ್ನೋ ಒಂದು ಭಾವನೆ ಕಲ್ಪನೆ ಇಟ್ಕೊಂಡು ಈ ನಮೋಕಾರ ಮಂತ್ರ ಪೂರ ದೇಶ ಎಲ್ಲ ಒಂದು ನೂರ ಇಪ್ಪತ್ತು ದೇಶದೊಳಗೆ ಈ ನಮೋಕಾರ ಸಾಮೂಹಿಕ ಪಠಣ ಆಗಿತ್ತು. ಜಗತ್ತು ಕಲ್ಯಾಣ ಆಗಬೇಕು, ಜಗತ್ತು ಸುಖಿ ಇರಬೇಕು, ಪ್ರತಿಯೊಂದು ಸುಖಿ ಇರಬೇಕಂತೇಳಿ ಈ ನಮೋಕಾರ ಮಂತ್ರ ಪಠಣ ಆಯಿತು. ಈ ಥರ ಅರ್ಥ ಜಯಕಾರು ಜನ್ಮ ವಿಚ್ಛೇದ, ಯಾವುದು ಜನ್ಮ ಮತ್ತು ಮರಣವನ್ನು ನಾಶ ಮಾಡುವಂಥದ್ದು, ಯಾವುದು ಪಾಪವನ್ನು ನಾಶ ಮಾಡುವಂಥದ್ದು, ಯಾವುದು ಪುಣ್ಯವನ್ನು ಕೊಡುವಂಥದ್ದು ಇದೆಯಲ್ಲ ಅಂಥ ನಮೋಕಾರ ಮಂತ್ರ ಇವತ್ತು ಎಲ್ಲರೂ ಜಪ ಹಾಕಿರಿ. ಇದೇ ಪ್ರಕಾರ ಮುಂದೆ ಕೂಡ ಹಾಕ್ಕೊಂತ ಇರಿ. ಭಲೆ ಆದಿನಾಥ್ ಭಗವಾನ್ ಕಿ.